हेलो फ्रेंड्स वेलकम टू माय चैनल ना ममता स्न ಇವತ್ತಿನ ವಿಡಿಯೋ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಪ್ಲೀಸ್ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಹಾಗೆ ಈ ವಿಡಿಯೋ ಬಗ್ಗೆ ತುಂಬಾ ರಿಕ್ವೆಸ್ಟ್ ಬರ್ತಾ ಇತ್ತು ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ ಏನಪ್ಪಾ ಅಂದ್ರೆ ಮೂಗಿನಲ್ಲಿ ದುರ್ಮಾಂಸ ಬೆಳ್ಕೊಂಡಿದೆ ಇದಕ್ಕೆ ಏನಾದ್ರೂ ನ್ಯಾಚುರಲ್ ಆಗಿ ಪರಿಹಾರ ಇದೆಯಾ ನ್ಯಾಚುರಲ್ ಆಗಿ ಇದನ್ನ ಕ್ಯೂರ್ ಮಾಡ್ಕೋಬಹುದಾ ಯಾವ್ದಾದ್ರೆ ಎಕ್ಸಸೈಸ್ ಇದ್ರೆ ತಿಳಿಸಿ ಅಂತ ಕೇಳ್ತಾ ಇದ್ರಿ ಅದಕ್ಕೋಸ್ಕರ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದೀನಿ ಸ್ನೇಹಿತರೆ ಮೂಗಿನಲ್ಲಿ ದುರ್ಮಾಂಸ ಬೆಳ್ಕೊಂಡ್ರೆ ಅದರಿಂದ ಅನೇಕ ರೀತಿಯ ಸಮಸ್ಯೆಗಳನ್ನ ನಾವು ಅನ್ಭೋಸ್ಬೇಕಾಗತ್ತೆ ಪದೇ ಪದೇ ನೆಗಡಿ ಸೀನು ಈ ರೀತಿಯ ಸಮಸ್ಯೆ ಉಂಟಾಗ್ತಿರುತ್ತೆ ಬ್ರೀದ್ ಮಾಡೋದಕ್ಕಾಗ ಗೊರಕೆ ಸಮಸ್ಯೆ ಇರುತ್ತೆ ಕೆಮ್ಮು ಬರ್ತಿರತ್ತೆ ಹಾಗಂತ ಕೆಮ್ಮ ತಕ್ಷಣ ಎಲ್ರಿಗೂನು ದುರ್ಮಾಂಸ ಬೆಳ್ಕೊಂಡಿದೆ ಅಂತಲ್ಲ ಕೆಲವೊಂದು ಸಿಂ ಅಹ್ ಗಳು ಅವರಲ್ಲಿ ಕಾಣಿಸ್ತಾ ಇರತ್ತೆ ನಿಮ್ಗೂ ಏನಾದ್ರೂ ಈ ರೀತಿಯ ಸಮಸ್ಯೆ ಆಗ್ತಾ ಇದ್ರೆ ಅಂದ್ರೆ ಮೂಗಿನಲ್ಲಿ ದುರ್ಮಾಂಸ ಏನಾದ್ರೂ ಬೆಳ್ಕೊಂಡಿದ್ರೆ ಡಾಕ್ಟರ್ ಆಪರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂದ್ರೆ ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಈ ಸಮಸ್ಯೆ ಇದೆ ಅಂದ್ರೆ ಈ ಎಕ್ಸಸೈಸ್ ಈ ಒಂದು ಮಸಾಜ್ ಅನ್ನ ಟ್ರೈ ಮಾಡಿ ಖಂಡಿತ ನೀವು ಇದನ್ನ ಸತತವಾಗಿ ನೀವು ಇಪ್ಪತ್ತು ದಿನಗಳವರೆಗೂ ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಪ್ರಯತ್ನ ಪಟ್ರೆ ಖಂಡಿತ ನೀವು ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೋಬಹುದು ಸ್ನೇಹಿತರೆ ಹೇಗೆ ಅಂತ ನೋಡೋಣ ಅದಕ್ಕೂ ಮುಂಚೆ ಹೊಸಗಿ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಮೊದಲು ನಿಮ್ಮ ಮೂಗಿನ ಈ ಮಧ್ಯ ಭಾಗವನ್ನ ಮೇಲೂ ಅಲ್ಲ ಈ ಕೆಳಗಡೆನೂ ಅಲ್ಲ ಮಧ್ಯ ಭಾಗವನ್ನ ಈ ರೀತಿ ಪುಷ್ ಮಾಡಿ ನಿಧಾನವಾಗಿ ಈ ರೀತಿ ಪುಷ್ ಮಾಡ್ಕೊಳ್ಳಿ ಪುಷ್ ಮಾಡಿ ನಂತರ ಬಾಟಮ್ ಕೆಳಗಡೆ ಟೆನ್ ಕೌಂಟ್ಸ್ ಈ ರೀತಿ ಪುಷ್ ಮಾಡ್ಕೋಬೇಕು ನಂತರ ಈ ಮೇಲ್ಭಾಗದಿಂದ ಮೂಗಿನ ಈ ಮೇಲಿಂದ ಕೆಳಗಡೆವರೆಗೂ ಈ ರೀತಿ ಮಸಾಜ್ ಮಾಡ್ಕೋಬೇಕು ನೋಡಿ ಮೂಗಿನ ಮೇಲೆ ಪ್ರೆಷರ್ ಬೀಳ್ಬೇಕು ಈ ರೀತಿ ಮಸಾಜ್ ಮಾಡಿ ಕೌಂಟ್ಸ್ ಮಾಡ್ಕೊಳ್ಳಿ ನಂತರ ಒಂದ್ ಸೈಡ್ ಬೇಡ ಒಂದ್ ಸೈಡ್ ಮಾತ್ರ ಈ ರೀತಿ ಮಸಾಜ್ ಮಾಡಿ ಟೆನ್ ಕೌಂಟ್ಸ್ ಮಾಡ್ಕೊಳ್ಳಿ ಈ ಸೈಡ್ ಟೆನ್ ಕೌಂಟ್ಸ್ ಮಾಡಿ ನಂತರ ಒಂದ್ ಸೈಡ್ ಮೂಗಿನ ಹೊಳ್ಳೆಯನ್ನ ಕ್ಲೋಸ್ ಮಾಡ್ಕೊಳ್ಳಿ ಇನ್ನೊಂದ್ ಸೈಡ್ ಇಂದ ಉಸಿರನ್ನ ಹೊರಗಡೆ ಹಾಕ್ಬೇಕು ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕ್ಬೇಕು ಉಸಿರನ್ನ ತಗೊಳ್ಳಿ ಆಗಿ ಉಸಿರಾ ಹೊರಗಡೆ ಹಾಕಿ ಎಷ್ಟು ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಸಾಧ್ಯನೋ ಅಷ್ಟು ಫೋರ್ಸ್ ಆಗಿ ಹೊರಗಡೆ ಹಾಕಿ ಈಗ ಈ ಸೈಡ್ ಕ್ಲೋಸ್ ಮಾಡಿ ಟೆನ್ ಕೌಂಟ್ಸ್ ಕೌಂಟ್ ಮಾಡ್ಕೊಂಡು ಮಾಡಿ ಈ ರೀತಿ ಬ್ರೀದಿಂಗ್ ಎಕ್ಸಸೈಸ್ ನ ಮಾಡಿದ ನಂತರ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ನಿಮ್ಗೆ ಒಟ್ಟಿಗೆ ಮಾಡೋದಕ್ಕೆ ಆಗ್ತಿಲ್ಲ ಟೆನ್ ಕೌಂಟ್ಸ್ ಒಟ್ಟಿಗೆ ಮಾಡೋಕ್ ಆಗ್ತಿಲ್ಲ ಅಂದ್ರೆ ಫೈವ್ ಫೈವ್ ಕೌಂಟ್ಸ್ ಮಾಡ್ಕೊಂಡ್ ಬೇಕಿದ್ರೆ ರಿಲ್ಯಾಕ್ಸ್ ಮಾಡ್ಬೋದು ಯಾಕೆ ಅಂದ್ರೆ ಇದನ್ನ ನಾವು ಫೋರ್ಸ್ ಆಗಿ ಉಸಿರಾ ಹೊರಗಡೆ ಹಾಕೋದ್ರಿಂದ ಸ್ವಲ್ಪ ತಲೆ ಸುತ್ತ ಬರೋ ತರ ಆಗುತ್ತೆ ಸೊ ಅದಕ್ಕೆ ತುಂಬಾ ಸ್ಟ್ರೈನ್ ಮಾಡ್ಕೊಂಡೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ ರಿಲ್ಯಾಕ್ಸ್ ಮಾಡ್ಕೊಂಡು ಮಾಡಿ ಈಗ ಆ ತಗೊಂಡ್ವಿ ಒಂದೇ ಸಲ ಉಸಿರನ್ನ ಹೊರಗಡೆ ಹಾಕ್ಬಿಡ್ವಿ ಈಗ ಉಸಿರಾ ತಗೋಬೇಕು ಟೂ ಕೌಂಟ್ಸ್ ಉಸಿರನ್ನ ಹೊರಗಡೆ ಹಾಕ್ಬೇಕು ನೋಡಿ ಈ ಸೈಡ್ ಕ್ಲೋಸ್ ಮಾಡಿ ಉಸಿರನ್ನ ತಗೊಳ್ಳಿ ಈ ರೀತಿ ಟೂ ಟೈಮ್ಸ್ ಉಸಿರಿನ ಫೋರ್ಸ್ಫುಲ್ಲಿ ಹೊರಗಡೆ ಹಾಕ್ಬೇಕು ಈ ರೀತಿ ಕೌಂಟ್ ಮಾಡಿಕೊಂಡು ಟೆನ್ ಟೈಮ್ಸ್ ಮಾಡಿ ಆಗ್ತಾ ಇಲ್ಲ ತಲೆ ಸುತ್ತ ಬರೋ ತರ ಆಗ್ತಿದೆ ಅಂದ್ರೆ ಫೈವ್ ಫೈವ್ ಕೌಂಟ್ಸ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಮಾಡಿ ನೋಡಿ ಈ ಸೈಡ್ ಕೂಡ ಕ್ಲೋಸ್ ಮಾಡಿ ಮಾಡಿಕೊಂಡು ನೆಕ್ಸ್ಟ್ ಟೂ ಟೈಮ್ಸ್ ಉಸಿರ ಹೊರಗಡೆ ಫೋರ್ಸ್ಫುಲ್ಲಿ ಹಾಕ್ಬೇಕು ಈ ರೀತಿ ಮಾಡಿ ನಂತರ ರಿಲ್ಯಾಕ್ಸ್ ಮಾಡ್ಕೊಡಿ ಈ ರೀತಿ ಮಾಡಿದ ನಂತರ ರಿಲ್ಯಾಕ್ಸ್ ಮಾಡಿ ನೋಡಿ ನಂತರ ನೋಡಿ ಈ ರೀತಿ ಮತ್ತೆ ಮಸಾಜ್ ಮಾಡ್ಕೋಬೇಕು ನೋಡಿ ಈ ರೀತಿ ಈ ರೀತಿ ಮಸಾಜ್ ಮಾಡಿ ಸೆಕೆಂಡ್ಸ್ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ ನೆಕ್ಸ್ಟ್ ನೋಡಿ ಎರಡು ಮೂಗಿನ ಈ ರೀತಿ ಕ್ಲೋಸ್ ಮಾಡ್ಕೋಬೇಕು ಉಸಿರುನ್ನ ತಗೊಂಡಿರ್ಬೇಕು ಎರಡು ಮೂಗಿನ ಹುಳ್ಳೆಗಳನ್ನ ಕ್ಲೋಸ್ ಮಾಡ್ಬಿಟ್ಟು ಉಸಿರು ಫೋರ್ಸ್ಫುಲ್ಲಿ ಹೊರಗಡೆ ಹಾಕೋದಕ್ಕೆ ಪ್ರಯತ್ನ ಪಡ್ಬೇಕು ನಂತರ ಬೆಲ್ಲಗಳನ್ನ ಅಂದ್ರೆ ಮೂಗಿನ ಹುಳ್ಳೆಯನ್ನ ನೀವು ಕ್ಲೋಸ್ ಮಾಡಿರ್ತೀರಲ್ಲ ಅದನ್ನ ತೆಗೆದ್ಬಿಟ್ಟು ಉಸಿರನ್ನ ಹೊರಗಡೆ ಹಾಕ್ಬೇಕು ನೋಡಿ ಈ ರೀತಿ ಕ್ಲೋಸ್ ಮಾಡ್ಕೊಳ್ಳಿ ಈ ರೀತಿ ಉಸಿರನ್ನ ತಗೊಳ್ಳಿ ಈ ರೀತಿ ಟೆನ್ ಕೌಂಟ್ಸ್ ಮಾಡ್ಕೊಳ್ಳಿ ತುಂಬಾ ಸಿಂಪಲ್ ಆಗಿರೋ ಎಕ್ಸಸೈಸು ಎಲ್ಲಾನು ಕೂಡ ಸ್ನೇಹಿತರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಕೊನೆಯದಾಗಿ ಈ ರೀತಿ ಮತ್ತೆ ನೀವು ಮಸಾಜ್ ಮಾಡ್ಕೋಬೇಕು ಈ ರೀತಿ ಮತ್ತೆ ಟೆನ್ ಮಸಾಜ್ ಮಾಡ್ಕೊಳ್ಳಿ ಈ ರೀತಿ ನೀವು ಮೊದಲನೇ ಸಲ ಮಾಡಿದಾಗ್ಲೆ ನಿಮ್ಗೆ ಒಂಥರ ರಿಲ್ಯಾಕ್ಸ್ ಅನ್ಸುತ್ತೆ ರಿಲೀಫ್ ಅನ್ಸುತ್ತೆ ಇದನ್ನ ನೀವು ದಿನಕ್ಕೆ ಒಂದು ಅಥವಾ ಎರಡು ಸಲ ಮಾಡಿ ಇದರಲ್ಲಿ ನಾವು ಬ್ರೀದಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ಖಾಲಿ ಹೊಟ್ಟೆಯಲ್ಲಿ ನೀವು ಮಾಡಬೇಕು ಅಥವಾ ಊಟ ಮಾಡಿ ಟೂ ಅವರ್ಸ್ ಆಗಿರ್ಬೇಕು ಈ ರೀತಿ ಟೈಮ್ ನೋಡ್ಕೊಂಡು ನೀವು ಮಾಡಿ ಯಾಕೆಂದ್ರೆ ಬ್ರೀದಿಂಗ್ ಎಕ್ಸರ್ಸೈಸ್ ನ ಮಾಡೋದ್ರಿಂದ ನಾವು ಖಾಲಿ ಹೊಟ್ಟೆಯಲ್ಲಿ ಇರಬೇಕು ಖಾಲಿ ಹೊಟ್ಟೆಯಲ್ಲಿ ಇರಬೇಕು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಮಾಡೋದಕ್ಕಾಗಿಲ್ಲ ಅಂದ್ರೆ ಊಟ ಮಾಡಿ ಅಟ್ಲೀಸ್ಟ್ ಟೂ ಅವರ್ಸ್ ಆಗಿರ್ಬೇಕು ಇದನ್ನ ಮಾಡಿದ ನಂತರ ಅರ್ಧ ಗಂಟೆ ಏನನ್ನು ಸೇವಿಸೋದಕ್ಕೆ ಹೋಗ್ಬೇಡಿ ಈ ರೀತಿ ಟೈಮ್ ನ ನೀವು ನೋಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಮಾಡ್ಕೊಳ್ಳಿ ಇದರಿಂದ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಟ್ರೈ ಮಾಡಿ ರಿಸಲ್ಟ್ ಬಂದ್ಮೇಲೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ